ಈಗ ನನ್ನ ದೇವರು ಸೀರಿಯಲಲ್ಲಿ ಒಬ್ಬರು ಗ್ಲ್ಯಾಮರಸ್ ಆಗಿ ಕಾಣಿಸ್ಕೊಳೋ ಒಂದು ಸೂಪರ್ ಡೂಪರ್ ಹುಡುಗಿನ ಹಂಗೆ ಸಿಕ್ಕಿದ್ದಾರೆ. ಅವರನ್ನು ಸೀರಿಯಲ್ ಹೆಸರಿನಿಂದ ಕರಿಬೇಕೋ ಅಥವಾ ರಿಯಲ್ ನೇಮಿಂದ ಕರಿಬೇಕೋ ಗೊತ್ತಿಲ್ಲ ನನಗೆ, ಅವ್ರನ್ನೇ ಕೇಳಿಬಿಡೋಣ. ಮೇಡಮ್ ಅವರೇ, ನಿಮ್ಮನ್ನು ಸಾಕ್ಷಿ ಅಂತ ಕರಿಬೇಕಾ ಅಥವಾ ಹೆಂಗೆ ಕರಿಬೇಕು ನೀವೇ ಹೇಳ್ಬಿಡಿ.
ಸಾಕ್ಷಿ ಪಾತ್ರ ಮಾಡ್ತಿರೋದ್ರಿಂದ ಜನಗಳ ಗುರುತಿಗೆ ಸಾಕ್ಷಿನೇ ಬೆಟರ್ ಅನ್ಕೋತೀನಿ.
ಬೆಟರಾ? ಇನ್ಮೇಲಿಂದ ನೀವು ಸಾಕ್ಷಿ ಹಂಗಾದ್ರೆ.
ಹೌದು.
ಇನ್ಮೇಲೆ ಅವ್ರ ರಿಯಲ್ ಹೆಸರು ಮರ್ತು ಬಿಡಿ, ಸಾಕ್ಷಿ ಅಂತಲೇ ಕರೆಯೋಣ. ನಾಮಕರಣ ಮಾಡಿದ್ದಾರೆ ಆ್ಯಂಡ್ ಅದು ಇಷ್ಟು ಒಳ್ಳೆ ಪ್ರೊಡಕ್ಷನಲ್ಲಿ ನೀವು ಕಾಣಿಸ್ಕೊತಾ ಇದ್ದೀರಾ. ಆ್ಯಂಡ್ ನಿಜ ಹೇಳಬೇಕು ಅಂದರೆ ರಮೇಶ್ ಸರ್ ಅದ್ಭುತವಾದ ಡೈರೆಕ್ಟರು, ಅಷ್ಟೇ ಒಳ್ಳೆ ಕಲಾವಿದ. ಅವ್ರ ಜೊತೆ ನಿಮ್ಗೆ ಇಂಥದ್ದೊಂದು ಕೆಲಸ ಮಾಡೋ ಅವಕಾಶ ಸಿಕ್ಕಿರೋದೇ ನಿಮ್ಮ ಪುಣ್ಯ. ಸೊ ಹೆಂಗೆ ಅನ್ನಿಸ್ತಿದೆ?
ಖಂಡಿತವಾಗ್ಲೂ ಕನ್ನಡ ಫಸ್ಟ್ ಪ್ರಾಜೆಕ್ಟ್ ಇದು ನಂದು. ಇಂಥ ಒಳ್ಳೆ ಪ್ರೊಡಕ್ಷನ್ ಈವನ್ ನಾನು ಕೂಡ ವೆಯ್ಟ್ ಮಾಡ್ತಾ ಇದ್ದೆ ಒಂದೊಳ್ಳೆ ಪಾತ್ರ ಮತ್ತು ಒಂದೊಳ್ಳೆ ಪ್ರೊಡಕ್ಷನ್ ಹೌಸ್ ಅಲ್ಲಿ ವರ್ಕ್ ಮಾಡಬೇಕು ಅಂತ. ಆ್ಯಂಡ್ ಟೈಮೆಲ್ಲ ಕೂಡಿ ಬಂದಾಗ ವರ್ಕ್ ಆಗುತ್ತೆ ಅಂತಾರೆ. ಸೊ ವರ್ಕ್ ಆಗ್ತಾ ಇದೆ and hoping for best.
Okay, ನಿಮ್ಮ ಪಾತ್ರನ ಎಷ್ಟು ಎಂಜಾಯ್ ಮಾಡ್ತಿದ್ದೀರಾ ನೀವು? ಆ್ಯಕ್ಚುಲಿ ಇಷ್ಟು ಒಳ್ಳೆ ಪಾತ್ರ ನಿಮಗೆ ಒಳ್ಳೆ ಸಿನಿಮಾದಲ್ಲಿ ಸಿಕ್ಕಂಗಿದೆ ಇದು ಅಲ್ವಾ? ದಿನ ಒಂದೊಂದು ಎಪಿಸೋಡು ನಮಗೆ ಒಂದೊಂದು ಸಿನಿಮಾ ನೋಡ್ದಂಗೆ. ಸೊ ನಿಮ್ಗೆ ಹೆಂಗೆ ಅನ್ನಿಸ್ತಿದೆ?
ಖಂಡಿತವಾಗ್ಲೂ ನಾನು ಪಾತ್ರ ಒಪ್ಕೊಂಡಿದ್ದ ಕಾರಣನೇ ಇದು ಒನ್ ಆಫ್ the reason ಅಂತ ಹೇಳ್ಬೋದು. Because ಈಗ ಯೂಶ್ವಲಿ ಸೀರಿಯಲ್ ಅಂದರೆ ಅದು ಪಾಸಿಟಿವ್ ಶೇಡ್ ಆ್ಯಕ್ಚುಲಿಯಾಗಿ ಹೇಳಬೇಕಂದ್ರೆ, ಬಟ್ ಪ್ರೋಮೋದಲ್ಲಿ ನೋಡಿದಾಗ ಬಟ್ ನೆಗೆಟಿವ್ ಶೇಡಾ ಅಂತ ಕೆಲವರು ಕೇಳಿದ್ದಾರೆ. ಬಟ್ ಅಲ್ಲ, ಇದು ನೆಗೆಟಿವ್ ಶೇಡ್ ಅಲ್ಲ, ಇದು ಪಾಸಿಟಿವ್ ಶೇಡೇ ಬರುತ್ತೆ. ಬಟ್ ತಂದೆ ಜೊತೆ ಸ್ವಲ್ಪ ಮುನಿಸಿರುತ್ತೆ ಅಷ್ಟೇ ಕೆಲವು ಕಾರಣಾಂತರಗಳಿಂದ. ಆ್ಯಂಡ್ ಇದು ಸೀರಿಯಲಲ್ಲಿ ಪಾಸಿಟಿವ್ ಶೇಡಲ್ಲಿ ಈ ಥರ ಒಂದು ಪಾತ್ರ ಸಿಗೋದು ತುಂಬ ಅಪರೂಪ. ಒಂದು ಮಾಡ್ರನ್ ಆಗಿರ್ಬೋದು, ನನ್ನನ್ನು ನಾನು ಪೋರ್ಟ್ರೇಟ್ ಮಾಡ್ಕೊಳ್ಳೋಕ್ಕೆ ಇದೊಂದು ಒಳ್ಳೆ ಆಪರ್ಚುನಿಟಿ ಅಂತಲೇ ನಾನು ಅಂದ್ಕೊಂಡಿದ್ದೆ.
ಸೀರಿಯಲಲ್ಲಿ ಆ್ಯಕ್ಚುಲಿ ಈ ಥರ ಗ್ಲ್ಯಾಮರಸ್ ಆಗಿ ಕಾಣಿಸ್ಕೊಳ್ಳೋದು ತುಂಬ ಕಷ್ಟ. ಎಲ್ಲ ಅಯ್ಯೋ ಪಾಪ ಥರ ಕಾಣಿಸ್ಕೊಳ್ಳೋದೇ ಜಾಸ್ತಿ, ಅವರಿಗೆ ಅವಕಾಶನೇ ಇರಲ್ಲ ಒಳ್ಳೊಳ್ಳೆ ಬಟ್ಟೆ ಗ್ಲ್ಯಾಮರಾಗಿ ಕಾಣಿಸ್ಕೊಳಕ್ಕೆ, ಆಮೇಲೆ ಸಿಕ್ಕಾಪಟ್ಟೆ ಸ್ಟೈಲ್ ಮಾಡೋಕ್ಕೆಲ್ಲ. ಬಟ್ ಇದು ಒಂಥರ ಪ್ರೊಫೈಲ್ ಪ್ರಮೋಷನ್ ಥರ ಇದೆ ನಿಮಗೆ ಅಲ್ವಾ?
ಡೆಫಿನೆಟಾಗಿ ನಾನು ಒಪ್ಕೊಂಡಿದ್ದೆ ಅದಕ್ಕೆ ಅಂತ ಹೇಳಿದ್ನಲ್ಲ. ನನ್ನ ಪ್ರೀವಿಯಸ್ ಪಾತ್ರಗಳು ನಾನು ಮಾಡಿರೋದು ಕೂಡ ನೀವು ಹೇಳ್ದಂಗೆ ತುಂಬ ಟ್ರೆಡಿಷನಲ್ ಆಗಿ ಲಂಗ ದಾವಣಿ ಹಾಕ್ಕೊಂಡು ಉದ್ದ ಕೂದಲು ಜೊತೆ ತುಂಬ ಇನ್ನೋಸೆಂಟ್. ನನಗೆ ಏನಕ್ಕೆ ಅಂತ ಗೊತ್ತಿಲ್ಲ, ನಾನು ನೋಡಿದವರೆಲ್ಲ ನನಗೆ ಅದೇ ಥರ ಪಾತ್ರನೇ ನನಗೆ ಸಜೆಸ್ಟ್ ಕೊಡ್ತಾಯಿದ್ರು ಕೂಡ.
ಅಯ್ಯೋ ಪಾಪ ಥರ.
ಬಟ್ ನನಗೆ ಡೆಫಿನೆಟಾಗಿ ಚೇಂಜ್ ಓವರ್ ಅನ್ನೋದು ಬೇಕಿತ್ತು. ಅದು ಕನ್ನಡದಲ್ಲೇ ನನಗೆ ಇಷ್ಟು ಚೇಂಜ್ ಓವರ್ ಸಿಕ್ಕಿದ್ದು ತುಂಬ ಬ್ಲೆಸ್ಡ್ ಅಂತ ಹೇಳ್ಬೋದು. And yeah, self promotion is more important ಅಂತ ಹೇಳಿ, ಸೆಲ್ಫ್ ಪ್ರಮೋಷನ್, ನನ್ನನ್ನು ನಾನು ಈ ಥರನೂ ನಾನು ಕಾಣಬಲ್ಲೆ ಅಂತ ತೋರಿಸೋದಕ್ಕೆ. ಈವನ್ ನನ್ನ ಪ್ರೀವಿಯಸ್ ಆಡಿಯನ್ಸ್ ಎಲ್ಲ ನನಗೆ ಹೇಗೆ ರಿಸೀವ್ ಮಾಡ್ಕೋತಾರೋ ಗೊತ್ತಿಲ್ಲ, but I am really hoping for the best and they like it ಅಂತ. ನಾನು ಆ ಥರನೂ ಕಾಣಿಸ್ಕೊಬಲ್ಲೆ, ಈ ಥರನೂ ಕಾಣಿಸ್ಕೊಬಲ್ಲೆ. ಒಂದು ಆರ್ಟಿಸ್ಟಿಗೆ ಬೇಕಾಗಿರೋದೇ ಇಂಪಾರ್ಟೆಂಟ್ ಥಿಂಗ್ ಅದೇ ಅಲ್ವಾ?
ಹೌದು,
ಸೊ ವಿಭಿನ್ನವಾಗಿರುವಂಥ ಬೇರೆ ಬೇರೆ ಪಾತ್ರಗಳನ್ನ ನಾವು ಎಕ್ಸ್ಪೆರಿಮೆಂಟ್ ಮಾಡಬೇಕು ಅಂತಲೇ ನಾವು ಬಯಸ್ತೀವಿ.
ಕರೆಕ್ಟ್.
ಸೊ ಅದು ನಾನು ಮಾಡ್ತಾ ಇದ್ದೀನಿ.
ಆ ವಿಷಯದಲ್ಲಿ ನೀವು ಲಕ್ಕಿ. ಅದು ಇಷ್ಟು ಒಳ್ಳೆ ಪ್ರೊಡಕ್ಷನು, ಅಷ್ಟು ಒಳ್ಳೆ ಡೈರೆಕ್ಟ್ರು, ಇಷ್ಟೊಂದು ದೊಡ್ಡ ಕಲಾವಿದರ ಬಳಗ. ಸೊ ಕೆಲಸ ಮಾಡ್ತಾ ಇದ್ದೀರಾ, ಅದ್ಭುತವಾಗಿರಲಿ ನಿಮ್ಮ performance and all the best.
Thank you so much. ಇದು ನಾನು ಮೆನ್ಷನ್ ಮಾಡಲೇಬೇಕು.
V Manohar sir ಆಗಿರ್ಬೋದು ಆ್ಯಂಡ್ ತುಂಬ ಹಿರಿಯ ನಟರು ಇದರಲ್ಲಿ ಅಭಿನಯಿಸ್ತಾ ಇದ್ದಾರೆ. ಈವನ್ ಮಯೂರಿ ಅವರು ಆಗಿರ್ಬೋದು ಆ್ಯಂಡ್ ಇವರೆಲ್ಲ ಬಿಗ್ ಸ್ಕ್ರೀನಿಂದ ಈಗ ಸೀರಿಯಲ್ಲಿಗೆ ಬರ್ತಾ ಇದ್ದಾರೆ. ಆ್ಯಂಡ್ ಮೇಯ್ನು ಶ್ರುತಿ ನಾಯ್ಡು ಅವ್ರ ಪ್ರೊಡಕ್ಷನ್ನು ತುಂಬ ಅದ್ಭುತವಾಗಿರುವಂಥ ಒಂದು ಪ್ರೊಡಕ್ಷನ್ ಹೌಸಲ್ಲಿ ನಾನು ವರ್ಕ್ ಮಾಡ್ತಾ ಇದ್ದೀನಿ. ಆ್ಯಂಡ್ ಇನ್ನೊಂದೇನೋ ಹೇಳ್ಬೇಕು ಅಂದ್ಕೊಂಡೆ, ನಾನು ಮರ್ತೋಗ್ಬಿಟ್ಟೆ.
ಸೊ ಕ್ಯೂಟ್ ಅಲ್ಲ, ಅವರಿಗೆ ಒಟ್ಟೊಟ್ಟಿಗೆ ಎಲ್ಲದನ್ನೂ ಹೇಳ್ಕೋಬೇಕು ಅಂತ ಅನ್ನಿಸ್ತಾ ಇದೆ, ಬಟ್ ಅದು ಒಂದ್ಸತಿ ಬ್ಲ್ಯಾಂಕ್ ಆಗುತ್ತೆ ಈ ಥರ ಎಲ್ಲ.
ನೆನಪಾಯ್ತು, ಆ್ಯಕ್ಚುಲಿ ನೆನಪಾಯ್ತು. ಯಾ, ಆ್ಯಂಡ್ ಇದರಲ್ಲಿ ನಾನು ಮಗಳ ಪಾತ್ರ ಮಾಡ್ತಿರೋದ್ರಿಂದ ಸ್ವಲ್ಪ ಸಣ್ಣ, I mean ಚಿಕ್ಕ ಹುಡುಗಿ ಥರ ಫೀಲ್ ಮಾಡ್ತಾ ಇದ್ದೀನಿ.
ಅಯ್ಯೋ, ನಾನೀಗ ಅದೇ ಹೇಳ್ತಿದ್ದೆ, ಪಾಪ ಹೀರೋ ಬಂದು ನಿಜವಾಗ್ಲೂ ಇಷ್ಟು ದೊಡ್ಡ ಮಗಳಿದ್ದಾಳ ಹೀರೋಗೆ ಅಂತ ಅನಿಸ್ಬಿಡುತ್ತೆ. ಎನಿವೇಸ್ ಮಾ, ಪರ್ಫಾರ್ಮೆನ್ಸ್ ಸಖತ್ತಾಗಿರಲಿ ನಿಮ್ಮದು. Okay, all the best.
ಸೂಪರಾಗಿ ಮಾಡ್ತೀವಿ, ನೋಡೋಣ. ಆ್ಯಂಡ್ thank you everyone. ಇದುವರೆಗೂ ನನ್ನ ವೈದೇಹಿಯಾಗಿ ಗುರ್ತಿಡ್ದು ಪ್ರೀತಿ ಕೊಟ್ಟಿದ್ದೀರಾ. ಇನ್ಮೇಲಿಂದ ಸಾಕ್ಷಿಯಾಗಿ ನನ್ನನ್ನು ಪ್ರೀತಿ ತೋರಿಸಿ ಆಶೀರ್ವಾದ ಮಾಡ್ತೀರಾ ಅಂತ ನಂಬಿದ್ದೀನಿ. Thank you so much everyone.